Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಪ್ರಶ್ನೆ ಒಂದು ವಿವರಣೆ ನೂರು, ಪ್ರಶ್ನೆ ಒಂದು ವಿವರಣೆ ನೂರು ಅನ್ನೋ ಕಾನ್ಸೆಪ್ಟಲ್ಲಿ ಕ್ವಶನ್ಸ್ಗಳನ್ನು ತುಂಬ ಡೆಪ್ತ್ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ ನನ್ನ ಚಾನಲಲ್ಲಿ. ಸೊ ಆ ಕಾನ್ಸೆಪ್ಟಲ್ಲಿ ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ಸ್ಗಳನ್ನು, ಜಿ ಕೆ ಕ್ವಶನ್ಸ್ಗಳನ್ನು ತಗೊಂಡು ಆ ಕ್ವಶನ್ನ ತುಂಬ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಬೇರೆ ಬೇರೆ ಕಾನ್ಸೆಪ್ಟ್ ನಾಲೆಡ್ಜ್ ಬರ್ತಾ ಹೋಗುತ್ತೆ. ಹಾಗೆಯೇ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳು ತುಂಬ ಯೂಸ್ಫುಲ್ ಕಾನ್ಸೆಪ್ಟಾಗಿ ನಿಮಗೆ ಸಿಗುತ್ತೆ. ಹಾಗಾಗಿ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳು ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ಗೋಸ್ಕರ ನಾನು ಈ ರೀತಿ ವೀಡಿಯೋಸ್ಗಳನ್ನ ಮಾಡ್ತಿದ್ದೀನಿ. ಹಾಗೆಯೇ ಕಂಟೆಂಟು ಸಹ ನಿಮ್ಗೆ ಜಾಸ್ತಿ ಈ ಕ್ವಶನ್ ರಿಲೇಟೆಡಾಗಿ ನಿಮ್ಗೆ ತುಂಬ ಜಾಸ್ತಿ ಸಿಗೋದ್ರಿಂದ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅದು ಯೂಸ್ಫುಲ್ ಆಗೋ ಕಂಟೆಂಟಾಗಿ ಕ್ರಿಯೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಪ್ರಶ್ನೆ ಒಂದು ವಿವರಣೆ ನೂರು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ತುಂಬ ಡೀಟೇಲಾಗಿ ಡೆಪ್ತಾಗಿ ನಾನು ಕ್ವಶನ್ ಅನಾಲಿಸಿಸ್ ಮಾಡ್ತಿದ್ದೀನಿ. ಆ ಬೇಸ್ ಮೇಲೆ ಆಲ್ರೆಡಿ ಮೂವತ್ತೈದು ಕ್ವಶನ್ಸ್ಗಳನ್ನು ನಾನು ಡೆಪ್ತ್ ಅನಾಲಿಸಿಸ್, ಅದು ಕೆ ಎಸ್ ಪ್ರಿಲಿಮ್ಸ್ ಕ್ವಶನ್ಸ್ಗಳನ್ನ ಡೆಪ್ತ್ ಅನಾಲಿಸಿಸ್ ಮಾಡಿ ನನ್ನ ಪ್ಲೇ ಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ಮೂವತ್ತಾರನೇ ಕ್ವಶನ್ನು. ಈ ಕ್ವಶನ್ನ ಇನ್ ಡೀಟೇಲಾಗಿ ಡೆಪ್ತಾಗಿ ನೋಡ್ತಾ ಹೋಗೋಣ. ಏನಪ್ಪ ಅಂದರೆ ನ್ಯಾಟೋ ಪ್ಲಸ್ ಕಾನ್ಸೆಪ್ಟ್ ಇದು. ಯಾವ ದೇಶಗಳು ನ್ಯಾಟೋ ಪ್ಲಸ್ನ ಸದಸ್ಯ ರಾಷ್ಟ್ರಗಳಾಗಿವೆ? U S A, France, Israel, New Zealand, Australia. ಈ ಕೆಳಗೆ ನೀಡಲಾದ ಆಯ್ಕೆಯಿಂದ ಸರಿಯಾದ ಉತ್ತರವನ್ನು ಆರಿಸಿ. ಅವುಗಳಲ್ಲಿ ಎರಡು ಮಾತ್ರ, ಅವುಗಳಲ್ಲಿ ಮೂರು ಮಾತ್ರ, ಅವುಗಳಲ್ಲಿ ನಾಲ್ಕು ಮಾತ್ರ, ಮೇಲಿನ ಎಲ್ಲವಂತೆ. ಓಕೆ, ಸೊ ಈ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟ್ ನ್ಯಾಟೋ ಪ್ಲಸ್ ಅನ್ನೋದಕ್ಕಿಂತ ಮುಂಚೆ ನ್ಯಾಟೋ ಅಂದರೆ ತಿಳ್ಕೊಳ್ಳೋಣ, ಆಮೇಲೆ ನ್ಯಾಟೋ ಪ್ಲಸ್ ಅಂದರೆ ತಿಳ್ಕೊಳ್ಳೋಣ. ಓಕೆ, ಆಮೇಲೆ ನ್ಯಾಟೋ ಪ್ಲಸ್ ಕಾನ್ಸೆಪ್ಟ್ ಹೇಗೆ ಉಟ್ಕೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಸದಸ್ಯ ರಾಷ್ಟ್ರಗಳು ಯಾವ ಅಂತ ತಿಳ್ಕೊಳ್ಳೋಣ. ಇನ್ ಡೀಟೇಲಾಗಿ ಡೆಪ್ತಾಗಿ ತಿಳ್ಕೊಳ್ಳೋಣ. ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸ್ಕೊಂಡು ಇನ್ ಡೀಟೇಲಾಗಿ ಡೆಪ್ತಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೂ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. Once again all of you welcome. Okay, first NATO. NATO ಎಂದರೆ ನ್ಯಾಟೋ ಎಂದರೆ ಏನು ಗೊತ್ತಾ? ಅಂಟಾರ್ ಉತ್ತರ ಅಂಟಾರ್ಟಿಕ್ ಒಪ್ಪಂದ ಸಂಸ್ಥೆ ಅಂತ ಕರಿತೀವಿ ಇದನ್ನು ಕನ್ನಡದಲ್ಲಿ. ಉತ್ತರ ಅಂಟಾರ್ಟಿಕ್ ಒಪ್ಪಂದ ಸಂಸ್ಥೆ, ನಾರ್ತ್ ಅಂಟಾರ್ಟಿಕ್ ಟೆರಿಟರಿ ಆರ್ಗನೈಸೇಷನ್ ಅಂತ ಕರಿತೀವಿ. ಇದು ಯುನೈಟೆಡ್ ಸ್ಟೇಟ್ಸು, ಕೆನಡಾ ಮತ್ತು ಹಲವಾರು ಯುರೋಪಿಯನ್ ಹಾಗೂ ಉತ್ತರ ಅಮೇರಿಕಾ ರಾಷ್ಟ್ರಗಳನ್ನು ಒಳಗೊಂಡಿರೋ ಒಂದು ಮಿಲಿಟರಿ ಮತ್ತು ರಾಜಕೀಯ ಒಕ್ಕೂಟ, ಮಿಲಿಟರಿ ಆ್ಯಂಡ್ ಪೊಲಿಟಿಕಲ್ ಅಲಯನ್ಸ್ ಅಂತ ಕರಿಬೋದು ಇದನ್ನು. ಓಕೆ, ಯುನೈಟೆಡ್ ಸ್ಟೇಟ್ಸು, ಕೆನಡಾ, ಹಲವಾರು ಯುರೋಪಿಯನ್ ಹಾಗೂ ಉತ್ತರ ಅಮೇರಿಕಾ ರಾಷ್ಟ್ರಗಳನ್ನು ಒಳಗೊಂಡಿರುವ ಒಂದು ಮಿಲಿಟರಿ ಮತ್ತು ರಾಜಕೀಯ ಒಕ್ಕೂಟವನ್ನು ಅಥವಾ ರಾಜಕೀಯ ಒಕ್ಕೂಟ ಆಗಿದೆ, ಮಿಲಿಟರಿ ಆ್ಯಂಡ್ ಪೊಲಿಟಿಕಲ್ ಅಲಯನ್ಸ್. ಇದನ್ನು North Atlantic Territory Organisation Treaty organ sorry North Atlantic Treaty Organisation, ಉತ್ತರ ಅಂಟ್ಲಾಂಟಿಕ್ ಒಪ್ಪಂದ ಸಂಸ್ಥೆ ಅಥವಾ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂತಲೂ ಕರೀತಾರೆ ನ್ಯಾಟೋ. ಓಕೆ, ಇದು ಇದರ ಸ್ಥಾಪನೆ ಯಾವಾಗಾಯಿತು ನೋಡೋಣ. ನ್ಯಾಟೋವನ್ನು ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಉತ್ತರ ಅಂಟ್ಲಾಂಟಿಕ್ ಒಪ್ಪಂದ, ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಮೂಲಕ ಸ್ಥಾಪಿಸಲಾಯಿತು. ಎರಡನೇ ವಿಶ್ವಯುದ್ಧದ ನಂತರ ಯುರೋಪ್ನಲ್ಲಿ ಹೆಚ್ಚುತ್ತಿದ್ದ ಸೋವಿಯತ್ ಒಕ್ಕೂಟದ ಪ್ರಭಾವವನ್ನು ಎದುರಿಸಲು ಮತ್ತು ಪಾಶ್ಚಿಮಾತ್ಯ ದೇಶಗಳ ಸಾಮೂಹಿಕ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಇದನ್ನು ರಚನೆ ಮಾಡಲಾಯಿತು.
ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ನ್ಯಾಟೋದ ಮುಖ್ಯ ಉದ್ದೇಶವು ಅದರ ಸದಸ್ಯ ರಾಷ್ಟ್ರಗಳ ಸಾಮೂಹಿಕ ರಕ್ಷಣೆ, ಕಲೆಕ್ಟಿವ್ ಡಿಫೆನ್ಸ್. ಇದರರ್ಥ ಒಂದು ಅಥವಾ ಹೆಚ್ಚು ಸದಸ್ಯ ರಾಷ್ಟ್ರಗಳ ಮೇಲೆ ಶಸ್ತ್ರಾಸ್ತ್ರ ದಾಳಿಯಾದರೆ ಅದನ್ನು ಎಲ್ಲ ಸದಸ್ಯ ರಾಷ್ಟ್ರಗಳ ಮೇಲಿನ ದಾಳಿ ಎಂದು ಪರಿಗಣಿಸಲಾಗುತ್ತೆ ಮತ್ತು ಎಲ್ಲ ಸದಸ್ಯರು ಅಕ್ರಮ ಒಳಗಾದ ರಾಷ್ಟ್ರಕ್ಕೆ ನೆರವು ನೀಡಲು ಬದ್ಧರಾಗಿರ್ತಾರೆ. ಇದು ನ್ಯಾಟೋ ಒಪ್ಪಂದದ ವಿಧಿ ಐದರ ಪ್ರಮುಖ ಅಂಶವಾಗಿದೆ. ನೋಡಿ, ಆ ಸದಸ್ಯ ರಾಷ್ಟ್ರಗಳು ಯಾರಿಗೊಬ್ಬರಿಗೂ ಏನಾದರೂ ಶಸ್ತ್ರಾಸ್ತ್ರ ದಾಳಿ ಆದರೆ ಎಲ್ಲರಿಗೂ ದಾಳಿಯಾದಾಗ ಅಂದ್ಕೊಂಡು ಅವರು ಏನು ಮಾಡ್ತಾರೆ, ಅಕ್ರಮಕ್ಕೊಳಗಾದ ರಾಷ್ಟ್ರಕ್ಕೆ ನೆರವು ನೀಡಲು ಬದ್ಧರಾಗಿರ್ತಾರೆ. ಇದು ನ್ಯಾಟೋದ ಒಂದು ಒಪ್ಪಂದದಲ್ಲಿರುವಂಥ ವಿಧಿ ಐದರ ಒಂದು ಪ್ರಮುಖ ಅಂಶ ಆಗಿದೆ ಅನ್ನೋದನ್ನು ನಾವು ಮರಿಬಾರದು. ಓಕೆ, ಏನು ಕಾರ್ಯವೈಖರಿ ನ್ಯಾಟೋ ನೋಡಿದ್ರೆ, ಕಾರ್ಯವೈಖರಿ ನ್ಯಾಟೋವು ತನ್ನ ಸದಸ್ಯ ರಾಷ್ಟ್ರಗಳ ನಡುವಿನ ರಾಜಕೀಯ ಮತ್ತು ಮಿಲಿಟರಿ ಸಹಕಾರದ ಮೂಲಕ ಇದು ಕಾರ್ಯನಿರ್ವಹಿಸುತ್ತೆ. ಎಲ್ಲ ನಿರ್ಧಾರಗಳನ್ನು ರಾಷ್ಟ್ರ ಸದಸ್ಯ ರಾಷ್ಟ್ರಗಳ ನಡುವಿನ ಸಹಮತದಿಂದ ತೆಗೆದುಕೊಳ್ಳಲಾಗುತ್ತೆ. ಇದು ಸದಸ್ಯ ರಾಷ್ಟ್ರಗಳ ಸಾರ್ವಭೌಮತ್ವವನ್ನು ಗೌರವಿಸುತ್ತದೆ ನ್ಯಾಟೋ. ಇನ್ನು ಸದಸ್ಯ ರಾಷ್ಟ್ರಗಳು ಸಂಸ್ಥಾಪಕ ಸದಸ್ಯರಾಗಿ ಹನ್ನೆರಡು ದೇಶಗಳು ನ್ಯಾಟೋವನ್ನು ಪ್ರಾರಂಭಿಸಿದವು. ಅಂದಿನಿಂದ ಹಲವಾರು ದೇಶಗಳು ಸೇರ್ಪಡೆಗೊಂಡಿವೆ. ವಿಶೇಷವಾಗಿ ಶೀತಲ ಸಮರದ ನಂತರ ಪ್ರಸ್ತುತ ನ್ಯಾಟೋದಲ್ಲಿ ಒಟ್ಟು ಮೂವತ್ತೆರಡು ಸದಸ್ಯ ರಾಷ್ಟ್ರಗಳಿವೆ. ಫಿನ್ಲ್ಯಾಂಡ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಸ್ವೀಡನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೇರ್ಪಡೆಯಾದ ನಂತರ. ಪ್ರಧಾನ ಕಚೇರಿ ನ್ಯಾಟೋದ ಪ್ರಧಾನ ಕಚೇರಿ ಬೆಲ್ಜಿಯಂ ರಾಜಧಾನಿಯಾದ ಬ್ರಸೆಲ್ಸ್ನಲ್ಲಿದೆ. ಬೆಲ್ಜಿಯಂನಲ್ಲಿದೆ. ಬೆಲ್ಜಿಯಂ ರಾಜಧಾನಿ ಬ್ರಸೆಲ್ಸ್ನಲ್ಲಿ ನ್ಯಾಟೋದ ಪ್ರಧಾನ ಕಚೇರಿ ಇದೆ. ಪ್ರಸ್ತುತ ಪಾತ್ರ ಶೀತಲ ಸಮರದ ಅಂತ್ಯದ ನಂತರ ನ್ಯಾಟೋ ತನ್ನ ಪಾತ್ರವನ್ನು ಸಾಮೂಹಿಕ ರಕ್ಷಣೆಯಿಂದ ವಿಸ್ತರಿಸಿದೆ. ಓಕೆ, ಇದು ಬಿಕ್ಕಟ್ಟು ನಿರ್ವಹಣೆ, ಕ್ರೈಸಿಸ್ ಮ್ಯಾನೇಜ್ಮೆಂಟ್, ಸಹಕಾರಿ ಭದ್ರತೆ, ಕೋಆಪರೇಟಿವ್ ಸೆಕ್ಯೂರಿಟಿ ಪಾಲುದಾರಿಕೆಗಳನ್ನು ಅಭಿವೃದ್ಧಿಪಡಿಸುವುದು ಮತ್ತು ಭಯೋತ್ಪಾದನೆ, ಸೈಬರ್ ದಾಳಿಗಳು, ಪ್ರಸರಣ ಮುಂತಾದ ಹೊಸ ಭದ್ರತಾ ಸವಾಲುಗಳನ್ನು ಎದುರಿಸಲು ಪ್ರಮುಖವಾದ ಪಾತ್ರವನ್ನು ನ್ಯಾಟೋ ವಹಿಸ್ತಾ ಇದೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ನ್ಯಾಟೋವು ಅದರ ಸದಸ್ಯ ರಾಷ್ಟ್ರಗಳ ಭದ್ರತೆ ಮತ್ತು ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಪರಸ್ಪರ ಸಮಾಲೋಚನೆ ಮತ್ತು ಸಹಕಾರದ ಮೂಲಕ ಕಾರ್ಯನಿರ್ವಹಿಸಲು ಒಂದು ಪ್ರಬಲ ಅಂತಾರಾಷ್ಟ್ರೀಯ ಭದ್ರತಾ ಒಕ್ಕೂಟವಾಗಿದೆ ಅಂತ ಹೇಳ್ಬೋದು. ಓಕೆ, ಇದಿಷ್ಟು ಡೀಟೇಲ್ಸು ನ್ಯಾಟೋದ ಬಗ್ಗೆ. ಇನ್ನು ನ್ಯಾಟೋ ಸದಸ್ಯ ರಾಷ್ಟ್ರಗಳು ಯಾವ ಅಂತ ನೋಡ್ತಾ ಹೋಗೋಣ. ಮೂವತ್ತೆರಡು ಸದಸ್ಯ ರಾಷ್ಟ್ರಗಳಿದ್ದಾವೆ. ಪ್ರಸ್ತುತ ನ್ಯಾಟೋ ಒಕ್ಕೂಟದಲ್ಲಿ ಮೂವತ್ತೆರಡು ಸದಸ್ಯ ರಾಷ್ಟ್ರಗಳಿವೆ. ಅವುಗಳ ಪಟ್ಟಿ ಇಲ್ಲಿದೆ. Albania, Belgium, Bulgaria, Canada, Croatia, check ಗಣರಾಜ್ಯ, Denmark, Estonia, Finland, France, Germany. Next Greece, Hungary, Ireland, Iceland, Italy, Latvia, Lithuania, Luxembourg, Monte Montenegro, Netherlands, Uttara Macedonia, Norway, Poland, Portugal, Romania. Next Slovakia, Slovenia, Spain, Sweden, Turkey. ಹಿಂದೆ ಟರ್ಕಿ ಅಂತ ಕರೀಲಾಗುತ್ತೆ, ಟರ್ಕಿಯಾ ಅಂತ ಕರೀತಾರೆ. ಯುನೈಟೆಡ್ ಕಿಂಗ್ಡಮು, ಯುನೈಟೆಡ್ ಸ್ಟೇಟ್ಸ್. ಒಟ್ಟು ಮೂವತ್ತೆರಡು ಸದಸ್ಯ ರಾಷ್ಟ್ರಗಳು ನ್ಯಾಟೋದಲ್ಲಿ ಇದ್ದಾವೆ. ಓಕೆ, ಇದು ನ್ಯಾಟೋ ಬಗ್ಗೆ ಡೀಟೇಲ್ಸ್ ಆಯಿತು. ಬಟ್ ಕ್ವಶನಲ್ಲಿ ಕೇಳಿರೋದೇನು? ನ್ಯಾಟೋ ಪ್ಲಸ್ ಕೇಳಿದೆ. ನ್ಯಾಟೋ ಪ್ಲಸ್ ಅಂತ ಏನಂತ ನೋಡ್ತಾ ಹೋಗೋಣ.
ಓಕೆ, ನ್ಯಾಟೋ ಪ್ಲಸ್ ಏನು? ನ್ಯಾಟೋ ಪ್ಲಸ್ ಎಂಬುದು ನ್ಯಾಟೋದ, ಆಲ್ರೆಡಿ ನ್ಯಾಟೋ ಇದೆಯಲ್ಲ, ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಸಂಸ್ಥೆ, okay, North Atlantic Treaty Organisation ಇದೆಯಲ್ಲ, ಅದರ ಅಧಿಕೃತ ಸದಸ್ಯತ್ವ ವರ್ಗ ಅಲ್ಲ. ನ್ಯಾಟೋ ಪ್ಲಸ್ ಇದೆಯಲ್ವಾ, ನ್ಯಾಟೋದ ಅಧಿಕೃತ ಸದಸ್ಯತ್ವ ವರ್ಗವಲ್ಲ. ಬದಲಿಗೆ ಇದು ಮುಖ್ಯವಾಗಿ ಯುನೈಟೆಡ್ ಸ್ಟೇಟ್ಸ್ ಅಮೇರಿಕ ಬಳಸುವ ಒಂದು ಅನೌಪಚಾರಿಕ ಅನ್ಅಫಿಷಿಯಲ್ ಪದವಾಗಿದ್ದು, ಅಮೇರಿಕದೊಂದಿಗೆ ಬಹಳ ಬಲವಾದ ಭದ್ರತೆ ಮತ್ತು ರಕ್ಷಣಾ ಸಂಬಂಧಗಳನ್ನು ಹೊಂದಿರುವ ನ್ಯಾಟೋ ಸದಸ್ಯ ರಾಷ್ಟ್ರಗಳಷ್ಟೇ ನಿಕಟವಾಗಿ ಸಹಕರಿಸುವ ಕೆಲವು ದೇಶಗಳನ್ನು ಇಲ್ಲಿ ಉಲ್ಲೇಖಿಸಲು ಬಳಸಲಾಗುತ್ತೆ. ಓಕೆ, ಈ ನ್ಯಾಟೋ ಪ್ಲಸ್ ಗುಂಪಿನಲ್ಲಿ ಸಾಮಾನ್ಯವಾಗಿ ಈ ಕೆಳಗಿನ ಐದು ದೇಶಗಳನ್ನು ಸೇರಿಸಲಾಗುತ್ತದೆ: Australia, Israel, Japan, New Zealand, Dakshina Korea. Australia, Israel, Japan, New Zealand, Dakshina Korea ಈ ಐದು ದೇಶಗಳು ಯಾವುದೇ ಕಾರಣಕ್ಕೂ ನ್ಯಾಟೋ ಸದಸ್ಯ ರಾಷ್ಟ್ರಗಳಲ್ಲ. ಇವು ನ್ಯಾಟೋ ಪ್ಲಸ್ಸಲ್ಲಿ ಇದ್ದಾವೆ, ಬಟ್ ಇವು ಅಧಿಕೃತ ಸದಸ್ಯ ರಾಷ್ಟ್ರಗಳಲ್ಲ ನ್ಯಾಟೋದು. ಓಕೆ, ಇದೊಂದು ಅನೌಪಚಾರಿಕ ಪದ ನ್ಯಾಟೋ ಪ್ಲಸ್ ಅನ್ನೋದು. ಓಕೆ, ಸೊ ಯಾವ್ಯಾವ ಇದ್ದಾವೆ? ಆಸ್ಟ್ರೇಲಿಯಾ, ಇಸ್ರೇಲ್, ಜಪಾನ್, ನ್ಯೂಜಿಲೆಂಡ್, ದಕ್ಷಿಣ ಕೊರಿಯಾ. ಈ ದೇಶಗಳು ನ್ಯಾಟೋದ, ನೋಡಿ, ಈ ನ್ಯಾಟೋದ ಪೂರ್ಣ ಸದಸ್ಯರಲ್ಲದಿದ್ದರೂ ಅವುಗಳು ಅಮೆರಿಕದೊಂದಿಗೆ ಸುಧಾರಿತ ರಕ್ಷಣಾ ತಂತ್ರಜ್ಞಾನ ಹಂಚಿಕೊಳ್ಳಲು, ಗುಪ್ತಚರ ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳಲು ಮತ್ತು ಭದ್ರತಾ ಸಹಕಾರದಲ್ಲಿ ಆಳವಾಗಿ ತೊಡಗಿಸಿಕೊಳ್ಳಲು ವಿಶೇಷ ಅವಕಾಶಗಳನ್ನು ಹೊಂದಿವೆ. ಅಮೆರಿಕ ಈ ದೇಶಗಳೊಂದಿಗೆ ನ್ಯಾಟೋ ಸದಸ್ಯರಿಗೆ ಲಭ್ಯವಿರುವಂತೆಯೇ ಸುಧಾರಿತ ರಕ್ಷಣಾ ಉಪಕರಣಗಳನ್ನು ಮಾರಾಟ ಮಾಡಲು ಮತ್ತು ವರ್ಗಾಯಿಸಲು ಏನು ಮಾಡ್ತಾಯಿದೆ, ಅನುಮತಿಯನ್ನು ನೀಡ್ತಾ ಇದೆ. ಏನು ಪ್ರಮುಖ ವ್ಯತ್ಯಾಸಪ್ಪ ಅಂದರೆ, ನ್ಯಾಟೋ ಸದಸ್ಯ ರಾಷ್ಟ್ರಗಳು ಹೇಳಿದ್ನಲ್ವ, ಆರ್ಟಿಕಲ್ ಫೈವ್ ಅಡಿಯಲ್ಲಿ ಒಬ್ಬರ ಮೇಲೆ ದಾಳಿ ಆದರೆ ಎಲ್ಲರ ಮೇಲೆ ದಾಳಿ ಎಂದು ಪರಿಗಣಿಸಿ ಪರಸ್ಪರ ರಕ್ಷಣೆಗೆ ಬದ್ಧವಾಗಿರ್ತವೆ ನ್ಯಾಟೋ ಸದಸ್ಯರು ನ್ಯಾಟೋ ಸದಸ್ಯ ರಾಷ್ಟ್ರಗಳು. ಆದರೆ ನ್ಯಾಟೋ ಪ್ಲಸ್ ದೇಶಗಳಿದಾವಲ್ಲ, ಈ ರೀತಿ ಔಪಚಾರಿಕ ಸಾಮೂಹಿಕ ರಕ್ಷಣಾ ಒಪ್ಪಂದವನ್ನು ಅಮೆರಿಕದೊಂದಿಗೆ ಹೊಂದಿರುವುದಿಲ್ಲ. ಅವು ದ್ವಿಪಕ್ಷೀಯ ಭದ್ರತಾ ಒಪ್ಪಂದಗಳನ್ನು ಹೊಂದಿರಬಹುದು. ಓಕೆ, ಸಂಕ್ಷಿಪ್ತವಾಗಿ ಹೇಳೋದಾದರೆ, ನ್ಯಾಟೋ ಪ್ಲಸ್ ಎಂಬುದು ಅಮೆರಿಕ ಭದ್ರತಾ ನೀತಿಯಲ್ಲಿ ಅತ್ಯಂತ ವಿಶ್ವಾಸಾರ್ಹ ಮತ್ತು ನಿಕಟ ಪಾಲುದಾರವಾಗಿರುವ ದೇಶಗಳ ಗುಂಪನ್ನು ಸೂಚಿಸುತ್ತೆ. ವಿಶೇಷವಾಗಿ ಇಂಡೋ ಪೆಸಿಫಿಕ್ ಮತ್ತು ಮಧ್ಯಪ್ರಾಚ್ಯದಂಥ ಕಾರ್ಯತಂತ್ರದ ಪ್ರಮುಖ ಪ್ರದೇಶಗಳಲ್ಲಿ, ಎಸ್ಪೆಷಲಿ ಇಂಡೋ ಪೆಸಿಫಿಕ್ ಮತ್ತು ಮಧ್ಯಪ್ರಾಚ್ಯದಂತಹ ಕಾರ್ಯತಂತ್ರದ ಪ್ರಮುಖ ಪ್ರದೇಶಗಳಲ್ಲಿ ಅಮೆರಿಕ ತನ್ನ ಜಾಗತಿಕ ಭದ್ರತಾ ಸವಾಲುಗಳನ್ನು ಎದುರಿಸಲು ಈ ದೇಶಗಳೊಂದಿಗೆ ನಿಕಟವಾಗಿ ಕೆಲಸವನ್ನು ಮಾಡ್ತಾ ಇದೆ. ಓಕೆ, ನಾನು ಕ್ವಶನಲ್ಲಿ ಏನು ಕೇಳಿದ್ದೆ, ನ್ಯಾಟೋ ಪ್ಲಸ್ ಸದಸ್ಯ ರಾಷ್ಟ್ರಗಳು ಯಾವ ಅಂತ ಕೇಳಿದ್ದ. ಬಟ್ ಇಲ್ಲಿರೋದು Australia, Israel, Japan, New Zealand, Dakshina Korea. ಕ್ವಶನಲ್ಲಿ ನೋಡೋಣ. ಕ್ವಶನಲ್ಲಿ ಏನು ಕೇಳಿದಾನೆ, ಯಾವ ದೇಶಗಳು ನ್ಯಾಟೋ ಪ್ಲಸ್ ಸದಸ್ಯ ರಾಷ್ಟ್ರಗಳಾಗಿವೆ ಅಂತ ಕೇಳಿದಾನೆ. U S A, France, Israel, New Zealand, Australia. So ನಾವು ಕ್ವಶನಲ್ಲಿ ನೋಡಿದಾಗ ನಮಗೆ ಆನ್ಸರ್ ಏನು ಗೊತ್ತಾಯಿತು? ಸೊ ಇಸ್ರೇಲ್, ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ ಈ ಈ ಮೂರು ದೇಶಗಳು ಮಾತ್ರ ನ್ಯಾಟೋ ಪ್ಲಸ್ ಸದಸ್ಯ ರಾಷ್ಟ್ರಗಳು ಆಗಿವೆ. ಓಕೆ, ಈ ಕಾನ್ಸೆಪ್ಟಲ್ಲಿ ನಿಮಗೇನಾದರೂ ಹೇಳ್ಬೇಕು ಅನಿಸಿದ್ರೆ ಖಂಡಿತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದು ಮರಿಬೇಡಿ. ಓಕೆ, ಈ ಕ್ವಶನ್ಗೆ ಆನ್ಸರು ಅವುಗಳಲ್ಲಿ ಮೂರು ಮಾತ್ರ, ಇಸ್ರೇಲ್, ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ ಈ ಮೂರು ದೇಶಗಳು ನ್ಯಾಟೋ ಪ್ಲಸ್ ಸದಸ್ಯ ರಾಷ್ಟ್ರಗಳಾಗಿವೆ. ಹಾಗೆಯೇ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ವೀಡಿಯೋಸ್ಗಳು ನೋಡಿ ಅಂತ ಹೇಳ್ತಾ, ಹಾಗೆಯೇ ಏನಾದ್ರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಪ್ರಶ್ನೆ ಒಂದು ವಿವರಣೆ ನೂರು ಅನ್ನೋ ಕಾನ್ಸೆಪ್ಟಲ್ಲಿ ಈ ಕ್ವಶನ್ ಇವತ್ತು ಡೆಪ್ತಾಗಿ ಅನಾಲಿಸಿಸ್ ಮಾಡಿದ್ದೀನಿ. ಏನಾದ್ರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತೀನಿ. ಒಂದು ಸೆಕೆಂಡ್ ನಾಲ್ಕು, thank you.